ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಈ ಒಂದು ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಗರಗದ ಶ್ರೀ ಮಡಿವಾಳ ಶಿವಯೋಗಿಗಳು ಸಂಚಾರ ಮಾಡೋ ಕಾಲದೊಳಗೆ ಆ ನವಿಲುಗುಂದದ ಆ ನಾಗಲಿಂಗ ಮಹಾಸ್ವಾಮಿಗಳನ್ನು ಕೂಡಿಕೊಂಡ ಸಂಚಾರ ಮಾಡ್ತಾ ಮಾಡ್ತಾ ಊರೂರು ಅಲಿಯುತ್ತಾ ಗಂದಿವಾಡ ಗ್ರಾಮದತ್ತ ಬರ್ತಾರೆ. ಊರು ಇನ್ನೇನು ಒಂದು ನಾಲ್ಕೈದು ಕಿಲೋಮೀಟರ್ ದೂರ ಐತಿ ಅನ್ನೋ ಹೊತ್ನ್ಯಾಗ ಹೊತ್ತು ಮುಳುಗ್ತತಿ. ಮಬ್ಬಾಗಿ ದಾರಿ ಕಾಣಂಥ ಸ್ಥಿತಿಯೊಳಗೆ ನಡೀತಿರ್ತಾರೋ. ಆವಾಗ ಆಕಾಶದೊಳಗೆ ಮೆಲ್ಲ ಮೆಲ್ಲಗ ಮೋಡಗಳ ಮುಸುಕಿ ಸುಳಿಗಾಳಿ ಇದ್ದಂಥದ್ದು ಬಿರುಗಾಳಿಯಾಗಿ ಬೀಸಾಕ ಚಲೋ ಆಕ್ಕತಿ. ಅದರ ಒಂದು ರಭಸವನ್ನು ತಾಳಲಾರ್ದ ಹೆಮ್ಮರಗಳು ಸಹಿತ ಆ ಬುಡ ಸಹಿತ ಅಲುಗಾಡಾಕ ಚಲೋ ಆಕ್ಕವು. ನಿಡು ಸುಯ್ಯುವಂತೆ ಸುಯ್ ಸುಯ್ ಅಂತಕ್ಕಂಥ ಒಂದು ಬೀಸಾದ ಬಿರುಸಾದ ಬಿರುಗಾಳಿ ಪ್ರಾರಂಭಕ್ಕತಿ. ಅದರ ಜೊತೆಗೆ ಮೋಡ ಕವಿದ್ರಿಂದ ಅತಿ ಗಾಢಾಂಧಕಾರ ಉಂಟಾಕತಿ. ಆ ಒಂದು ಕೂಡಿದಂಥ ಮೋಡಗಳು ರಭಸವಾಗಿ ಒಂದಕ್ಕೊಂದು ಘರ್ಷಣೆ ಹೊಂದಿ ಗುಡುಗು ಮಿಂಚುಗಳ ಆರ್ಭಟ ಜೋರಾಕೈತಿ. ಹಿಂಗೆ ಗುಡುಗು ಮಿಂಚು ಪ್ರಾರಂಭ ಆಗುವುದಷ್ಟ ತಡ ಸಿಡಿಲಿನ ಒಂದು ಆರ್ಭಟದೊಂದಿಗೆ ಮಳೆ ಹನಿಗಳು ಟಪ ಟಪ ಅಂತೇಳಿ ಒಂದೊಂದು ದೊಡ್ಡ ದೊಡ್ಡ ಹನಿಗಳು ಉದುರಾಕ ಚಲೋ ಆಕ್ಕವು. ಅದು ಮೊದಲ ಅಡ್ಡ ಮಳೆಯ ಒಂದು ಕಾಲ. ಆ ಒಂದು ಮುಸುಕಿದಂಥ ಮೋಡದಿಂದ ಆ ಮಳೆ ಅನ್ನುವಂಥದ್ದು ರಪ ರಪ ಅಂತೇಳಿ ಬೀಳಾಕ ಬಿಡುವಿಲ್ಲದ ಬೀಳಾಕತ್ತತಿ. ಆವಾಗ ಈ ಇಬ್ಬರು ಸ್ವಾಮಿಗಳು ತಪ್ಪನ ತೋಯಿಸ್ಕೊಂಡ ನಡುಗ ಹತ್ತಿ ಹೆಂಗೋ ಏನೋ ಆ ಒಂದು ಗಂದಿಗವಾಡವನ್ನು ತಲುಪ್ತಾರೆ. ಅಷ್ಟರೊಳಗೆ ಆ ತೊಯ್ದ ತೊಪ್ಪಡಿ ಆಗಿದ್ದಷ್ಟ ಅಲ್ಲದ ಆವಾಗ ಆ ಮಳೆ ನಿಂತ ಮ್ಯಾಲ ಬೀಸುವಂಥ ಒಂದು ಗಾಳಿಗೆ ಮೈಯೆಲ್ಲ ಗದಗದ ನಡುಗಿ ಅವ್ರ ಮೈ ಅನ್ನುವಂಥದ್ದು ಗುಗ್ಗುರುಗಟ್ಟಿ ಹೋಗಿತ್ತು. ಅಂಥ ಒಂದು ಪರಿಸ್ಥಿತಿಯೊಳಗೆ ಅವ್ರು ಏನು ಮಾಡ್ತಾರೋ ಅಂತಂದ್ರೆ, ಹೆಂಗಾರು ಮಾಡಿ ಎಲ್ಲಿಯಾದರೂ ಒಂದು ಆಶ್ರಯವನ್ನು ಹುಡುಕಬೇಕು ಅಂತ ತಿಳ್ಕೊಂಡ ಆ ಗಂದಿಗೆವಾಡದ ಆ ಗ್ರಾಮ ದೇವತೆಯ ಮಾರಿಕಾಂಬೆ ಅಂತಕ್ಕಂಥ ಒಂದು ಗುಡಿಗೆ ಬಂದ ಆಶ್ರಯವನ್ನು ಪಡಿತಾರೆ. ಆ ಗುಡಿ ಸುತ್ತಲೆಲ್ಲ ಕತ್ತಲನ್ನು ಆವರಿಸಿತ್ತು. ಹೀಗಾಗಿ ಆ ಒಂದು ದೇವಿಯ ಹತ್ರ ಮಾತ್ರ ಒಂದು ಮಿನುಗುವ ಒಂದು ಸಣ್ಣ ದೀಪ ಜ್ಯೋತಿ ಹಂಗ ಮಿನಿ ಮಿನಿ ಮಿನುಗಾಕತ್ತಿತ್ತು. ಆ ಒಂದು ಮಂದ ಪ್ರಕಾಶದೊಳಗನ ಆ ಇಬ್ಬರು ಸ್ವಾಮಿಗಳು ಆ ಗುಡಿಯ ಒಳಗ ಹೊರಗ ಎಲ್ಲ ಅಡ್ಡಾಡಿ ನೋಡ್ತಾರೆ. ಆ ಅಡ್ಡಾಡಿ ನೋಡಿದಾಗ ಅಲ್ಲಿ ಆ ದೇವಿಯ ಗುಡಿಯೊಳಗ ಒಂದು ಕಟ್ಟಿಗೆಯಿಂದ ನಿರ್ಮಾಣವಾಗಿರ್ತಕ್ಕಂಥ ಆ ಒಂದು ಮಾರಿಕಾಂಬೆಯ ವಿಗ್ರಹವನ್ನು ನೋಡ್ತಾರೆ. ನೋಡಿದಾಗ ಈ ನಾಗಲಿಂಗ ಸ್ವಾಮಿಗಳಿಗೆ ಈ ಚಳಿಯನ್ನು ನಿವಾರಣೆ ಮಾಡಿಕೊಳ್ಳುವ ಸಲುವಾಗಿ ತಟ್ಟಂತ ಒಂದು ವಿಚಾರ ಅವ್ರಿಗೆ ಹೊಳಿತೈತಿ. ಆವಾಗ ಅವರು ಮಡಿವಾಳ ಸ್ವಾಮಿಗಳನ್ನು ಕುರಿತು ಹೇಳ್ತಾರೆ, ಹೇ ಮಡಿವಾಳ ಸ್ವಾಮಿ, ಈ ಒಂದು ದೇವಿ ವಿಗ್ರಹ ಎಷ್ಟು ದೊಡ್ಡದಾಗೈತಿ, ಭವ್ಯವಾಗಿ ಸುಂದರವಾಗಿ ತೋರಾಕತ್ತೈತಿ ಅಂತ ತಿಳ್ಕೊಂಡು ಹೇಳಿ, ಇದರ ಒಂದು ದೇವಿಯ ಮೂರ್ತಿಯ ಮಹತ್ವ ಎಷ್ಟರ ಯಾಕೆ ಇರುವಲ್ಯಾಕ ನಮಗ ಈ ಒಂದು ಚಳಿಯ ಶೀತದ ನಿವಾರಣೋಪಾಯ, ಈ ಒಂದು ತಾಳಲಾರದಂಥ ಚಳಿಯಿಂದ ಗಡಗಡ ನಡಿಗೆ ಮ ಮೈ ಅನ್ನುವಂಥದ್ದು ಮರಗಟ್ಟೆ ಸಾಯುವಂಗಾಗೈತಿ. ಅಂಥದ್ರಾಗ ಈ ಮೂರ್ತಿಯ ಒಂದು ಸೌಂದರ್ಯವನ್ನು ತಗೊಂಡು ನಾವೇನು ಮಾಡಬೇಕಾಗೈತಿ? ನಿಜವಾಗಿ ಹೇಳಬೇಕು ಅಂತಂದ್ರೆ ಈ ದೇವಿಯ ಒಂದು ದಷ್ಟಪುಷ್ಟವಾಗಿರ್ತಕ್ಕಂಥ ಒಂದೊಂದು ಕೈ ನಮ್ಮ ಚಳಿಯ ನಿವಾರಣೆಗೆ ಸಾಕಾಗ್ಬಹುದಪ್ಪ. ಇವಳ ಒಂದೊಂದು ಕೈ ಕಾಲುಗಳಿಂದ ಬೆಂಕಿ ಹೊತ್ತಿಸಿ ಉರಿ ಹಚ್ಚಿ ಬೆಳ್ಳ ಬೆಳ ತನಕ ಆ ಉರಿಯಲ್ಲಿ ಕಾಯಿಸ್ಕೊಂಡ ನಾವು ನಮ್ಮ ಚಳಿಯನ್ನು ಕಡಿಮೆ ಮಾಡಿಕೊಳ್ಳೋಣ ಅಂತೇಳಿ ತಿಳ್ಕೊಂಡ ಆ ಮಡಿವಾಳ ಸ್ವಾಮಿಗಳಿಗೆ ಕೇಳಿದಾಗ ಆ ಮಡಿವಾಳ ಸ್ವಾಮಿಗಳು ಹೇಳ್ತಾರೋ, ಏ ನಾಗಲಿಂಗಪ್ಪ, ನೀ ಹೇಳೋದೇನೋ ಸರಿ, ನಾಳೆ ಬೆಳಗಾದ ಮ್ಯಾಲ ಈ ಊರನ್ನವ್ರು ಬಂದ ಈ ದೇವಿ ಪರಿಸ್ಥಿತಿಯನ್ನು ಕಂಡ ನಮ್ಮನ್ನು ಮೈ ಮುರಿ ಹಣ್ಣುಗಾಯಿ ನೀರುಗಾಯಿ ಆಗುವಂಗ ನಮ್ಮನ್ನು ಹೊಡಿಬೋದು, ನಮ್ಮನ್ನು ಥಳಿಸ್ಬೋದು. ಆವಾಗ ನಮ್ಮ ಮೈಯೆಲ್ಲ ಹಣ್ಣು ಹಣ್ಣಾಗಿ ಹುಣ್ಣು ಮಾಡಬಹುದು ಅಂತೇಳಿ ತಿಳ್ಕೊಂಡ ಆ ಯಾವ ನಮ್ಮ ಮಡಿವಾಳ ಶಿವಯೋಗಿಗಳು ಹೇಳಿದಾಗ ನಾಗಲಿಂಗಜ್ಜ ಅಂತಾನು, ಮಡಿವಾಳ ಅದೆಲ್ಲ ಬೆಳಗಾದಿನ ಮ್ಯಾ ಬೆಳಗಾದ ಮ್ಯಾಗಿನ ವಿಚಾರಪ್ಪ, ಈಗಂತೂ ವಿಪರೀತವಾದಂಥ ಚಳಿಯಿಂದ ನಾವು ಕಟಕಟ ನಡಗಾಕತ್ತೇವಿ. ಆ ದೇವಿ ಪರೋಪಕಾರಿ ಅದಾಳು, ನಮ್ಮ ಮೈಯನ್ನೆಲ್ಲ ಚಳಿ ಬಿಡಿಸುವಂಗ ಅವಳು ನಮಗೆ ಅನುಮತಿ ಕೊಡೋದಾದ್ರೆ ಅವಳ ನಿಜವಾಗಿ ದೇವಿನ ಸರಿ ಅಂತೇಳಿ ತಿಳ್ಕೊಂಡ ಮುಂದೆ ಹೇಳ್ತಾರೋ, ಯಾಕೋ ನಾವು ಇಷ್ಟೆಲ್ಲ ಮಾತಾಡಿದರೂ ಆ ದೇವಿ ಸುಮ್ಮನೆ ಅದಾಳು ಅಂತಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಲ್ವೇನೋ ಮಡಿವಾಳ ಸ್ವಾಮಿ ಅಂತೇಳಿ ನಾಗಲಿಂಗಪ್ಪ ಆ ಒಂದು ದೇವಿಯ ವಿಗ್ರಹವನ್ನು ಅವಳ ಪೀಠದಿಂದ ಅಲುಗಿಸಿ ಕಿತ್ತು ಎತ್ತಿ ತಂದು ಅವಳ ಬಲಬದಿಗೆ ಬೆಳಗುತ್ತಿದ್ದಂಥ ದೀಪದ ಮತ್ತು ಆ ಎಣ್ಣೆಗಳಿಂದ ಆ ಒಂದು ದೇವಿಯ ವಿಗ್ರಹಕ್ಕನ ಬೆಂಕಿ ಹಚ್ಚಿ ಬಿಡ್ತಾರೆ. ಆ ಒಂದು ದೇವಿಯ ವಿಗ್ರಹ ಮಾಡಲ್ಪಟ್ಟಂಥ ಕಟ್ಟಿಗೆ ಪೂರ್ತಿಯಾಗಿ ಒಣಗಿತ್ತು. ಆವಾಗ ಆ ಒಣಗಿದಂಥ ಕಟ್ಟಿಗೆಗೆ ಯಾವುದೇ ಆತಂಕ ಇಲ್ಲದ ಬೆಂಕಿ ತಗುಲಿ ಪ್ರಜ್ವಲಿಸಿ ಉರಿಯಾಕತ್ತಿ. ಆ ಒಂದು ಉರಿಯೊಳಗೆ ಇವರಿಬ್ಬರೂ ಕೂಡ ಆ ಬೆಂಕಿಯ ಬಳಿಯಲ್ಲಿ ಕುಂತುಕೊಂಡ ಕಾಯಿಸ್ಕೊಳ್ತಾ ಚೇಷ್ಟೆ ವಿನೋದದ ಒಂದು ಮಾತುಗಳನ್ನು ಆಡ್ತಾ ಮೈಯೆಲ್ಲ ಕಾವೇರುವರೆಗೂ ಕಾಯಿಸಿಕೊಂಡ ಇನ್ನೇನು ಬೆಳಗಾಗುವ ಪೂರ್ವದೊಳಗೆ ಎಲ್ಲವನ್ನೂ ಅರಿಯದವರಂಗ ದೂರದ ಒಂದು ಆ ದೇವಸ್ಥಾನದ ಮೂಲೆಯಲ್ಲಿ ಹೋಗಿ ಮಲ್ಕೋತಾರೆ. ಮುಂದೆ ಬೆಳಕಾಕತಿ. ಬೆಳಕಾದ ಮ್ಯಾಲ ಆ ಪೂಜಾರಿ ಹೊತ್ತಿಗನುಸರಿಸಿ ಪೂಜೆಗೆ ಬರ್ತಾನೋ. ಇನ್ನೇನು ಕೆಲವ ದಿವಸದೊಳಗೆ ಆ ಒಂದು ಜಾತ್ರೆಯ ನಿಮಿತ್ತವಾಗಿ ಆ ಒಂದು ಸುಂದರವಾದ ಮೂರ್ತಿಯನ್ನು ತಯಾರು ಮಾಡಿ ಬಣ್ಣ ಕೊಡಿಸಿ ಆ ಒಂದು ದೇವಿಯ ವಿಗ್ರಹವನ್ನು ಆ ಗ್ರಾಮಸ್ಥರು ತಯಾರು ಮಾಡಿಸಿರ್ತಾರೆ. ಅಂಥ ಒಂದು ದೇವಿಯ ಮೂರ್ತಿಯ ವಿಗ್ರಹ ಕೈ ಕಾಲು ಒಂದೊಂದು ಕಡೆ, ದೇಹ ಒಂದು ಕಡೆ, ತಲೆ ಒಂದು ಕಡೆ ಹಿಂಗೆ ಬಿದ್ದ ಉರಿದಂಥ ಬೂದಿಯ ರಾಶಿಯನ್ನು ಆ ಪೂಜಾರಿ ಕಂಡ ಆ ಒಂದು ದೇವಿಯ ದೇಹಕ್ಕೆ ಆ ಮೂರ್ತಿಗೆ ಒದಗಿದಂಥ ದುಸ್ಥಿತಿಯನ್ನು ಕಂಡ ಕೋಪಗೊಂಡ ಹುಚ್ಚನಾದಂಥ ಆ ಪೂಜಾರಿ ಅತ್ತಿತ್ತ ನೋಡ್ತಾನ. ನೋಡಿದಾಗ ಆ ದೂರದ ಒಂದು ಮೂಲೆಯೊಳಗೆ ಯಾವುದೇ ಚಿಂತಿಲ್ಲದ ನಿದ್ರೆ ಮಾಡ್ತಕ್ಕಂಥ ಈ ಇಬ್ಬರು ಸ್ವಾಮಿಗಳು ಅವನ ಕಣ್ಣಿಗೆ ಕಾಣ್ತಾರೋ. ಈ ಒಂದು ಪೂಜಾರಿಯ ಆರ್ಭಟಕ್ಕೆ ಆ ಸ್ವಾಮಿಗಳಿಗಿಬ್ಬರು ಎಚ್ಚರಾಗಿ ಕಣ್ ತೆರೆದು ನೋಡುವಷ್ಟರೊಳಗೆ ಆ ಊರಿನ ಜನರೆಲ್ಲ ಅಲ್ಲೇ ಆ ದೇವಸ್ಥಾನದೊಳಗೆ ಗುಂಪ ಗೂಡಿರ್ತಾರೆ. ಆವಾಗ ಎಲ್ಲರಲ್ಲಿಯೂ ಈ ಒಂದು ದೇವಿಯ ವಿಗ್ರಹವನ್ನು ಸುಟ್ಟಂಥವರು ಈ ಸ್ವಾಮಿಗಳನ್ನ ಕಾರಣ ಅಂತೇಳಿ ತಿಳ್ಕೊಂಡ ಕೂಡಿದವರೆಲ್ಲ ಕೂಡಿ ಅವರಿಬ್ಬರೂ ಬಯಲಿಗೆ ಎಳ್ಕೊಂಡು ಬಂದ ತಮ್ಮ ಮನಸ್ಸಿಗೆ ಸಮಾಧಾನ ಆಗುವವರೆಗೂ ಕೋಲಿನಿಂದ ಕೈಯಿಂದ ಆ ತಮ್ಮ ಮೇಲೆ ಆವೇಶ ಬಂದವ್ರಂಗೆ ಏನು ಮಾಡ್ತಾರೋ ಅಂತಂದ್ರೆ ಈ ನಾಗಲಿಂಗಜ್ಜನ್ನ ಮತ್ತು ಮಡಿವಾಳಜ್ಜನ್ನ ಮಣದನಿಯೇ ಅವರನ್ನು ಥಳಿಸ್ತಾರ, ಅವ್ರನ್ನ ಬಡಿತಾರ, ಹೊಡಿತಾರೆ. ಅವರು ಊರಿನ ಜನ ಹೊಡೆಯೋದು ಬಡಿಯೋದು ನೋಡಿ ಆ ಒಂದು ಗುಂಪಿನೊಳಗಿದ್ದಂಥ ವಯೋವೃದ್ಧ ಒಬ್ಬ ಹಿರೇ ಮನುಷ್ಯ ಅವ್ರನ್ನೆಲ್ಲ ಒಂದು ಒಂದು ಕಡೆ ಕುಂಡ್ರಿಸಿ ಕೇಳ್ತಾನು, ಏ ತಮ್ಗೊರ್ರ, ಅವರನ್ನು ವ್ಯರ್ಥವಾಗಿ ಹೊಡಿಬ್ಯಾಡ್ರಿಪ್ಪ, ಅವರ ಮುಖಲಕ್ಷಣ ನೋಡಿದ್ರೆ, ಅವರ ಸ್ಥಿತಿಗತಿಗಳನ್ನು ನೋಡಿದ್ರೆ ಅವರು ಮಹಾಸ್ವಾಮಿಗಳಂಗೆ ಕಾಣ್ತಾರೋ, ಮಹಾತ್ಮರಂಗೆ ಕಾಣ್ತಾರೋ, ತ್ರಿಕಾಲ ಜ್ಞಾನ ಸಂಪನ್ನರವ್ರಂಗೆ ಕಾಣ್ತಾರೋ, ಅದಕ್ಕೆ ಅವರು ಮಹಿಮಾಶಾಲಿಗಳಂತ ತೋರ್ತಾರಪ್ಪ. ಅಂಥವರಿಂದ ದೇವಿ ವಿಗ್ರಹ ಸುಟ್ಟಿರ್ಬೇಕಾದ್ರೆ, ಅಂಥ ಒಂದು ಕಾರ್ಯ ನಡಿಬೇಕಾದ್ರೆ ಅದರೊಳಗೆ ಯಾವುದೋ ಒಂದು ದೇವಿ ಸಂಕಲ್ಪ ಇರಬೇಕು. ಆ ಒಂದು ಜಾತ್ರೆಗಾಗಿ ಬಣ್ಣ ಕೊಡಿಸಿ ಸುಂದರಗೊಳಿಸಿದಂಥ ಆ ವಿಗ್ರಹವನ್ನು ಸುಡಾಕ ಅವ್ರೇನು ಹುಚ್ಚರೇನಪ್ಪ ಅಂತೇಳಿ ತಿಳ್ಕೊಂಡ ಅವರು ಆ ಹೊಡೆಯೋರಿಗೆ ಹೇಳಿ ಅವರನ್ನು ಸಮಾಧಾನಪಡಿಸಿ ಅವ್ರನ್ನ ಥಳಿಸಿದ್ರೆ ಅವರಿಗೆ ಕೊಡೋ ಶಿಕ್ಷೆ ಪರ್ಯಾಯವಾಗಿ ನಮ್ಮ ಊರಿಗೆ ಊರ ಅನುಭವಿಸ್ಬೇಕಾದಿತ್ತಪ್ಪ. ಅದಕ್ಕೆ ಅವರಿಗೆ ಯಾವುದೇ ಅಪಾಯ ಮಾಡ್ದ ಅವರನ್ನು ಬಿಟ್ಟು ಬಿಡ್ರಿ ಅಂತೇಳಿ ತಿಳ್ಕೊಂಡ ಆ ಒಂದು ಊರಿನ ಹಿರಿಯ ಯಜಮಾನ ಮನುಷ್ಯ ಆ ಸಿಟ್ಟಿಗೆದ್ದಂಥ ಜನರ ಗುಂಪಿಗೆ ಹೇಳಿ ಸಾಂತ್ವನಗೊಳಿಸ್ತಾನೆ. ಆವಾಗ ಆ ಊರ ಹಿರಿಯನ ಮಾತಿಗೆ ಬೆಲೆ ಕೊಟ್ಟಂಥ ಆ ಜನರೆಲ್ಲ ಸುಮ್ಮನಾಗಿ ತಮ್ಮ ತಮ್ಮ ಮನೆಗಳಿಗೆ ಹೊಕ್ಕಾರ. ಅಲ್ಲಿಂದ ಆ ಗುಡಿ ಗುಡಿಯೊಳಗೆ ಸೇರಿದಂಥ ಎಲ್ಲ ಜನ ಹೋದ ನಂತರ ಈ ಸ್ವಾಮಿಗಳಿಬ್ಬರು ತಮ್ಮ ತಮ್ಮೊಳಗೆ ಮಾತಾಡ್ತಾರೆ. ಏನು ಮಾತಾಡ್ತಾರೋ ಅಂತಂದ್ರೆ, ಏ ಮಡಿವಾಳ ಸ್ವಾಮಿ, ನೀ ಎಷ್ಟು ಪೆಟ್ಟು ತಿಂದಿಯೋ, ನಾಗಲಿಂಗ ನೀನೆಷ್ಟು ಪೆಟ್ಟು ತಿಂದಿಯೋ ಅಂತೇಳಿ ಪರಸ್ಪರ ಮಾತಾಡ್ಕೊತ ಆ ಊರ ಸಮೀಪನೇ ಇರ್ತಕ್ಕಂಥ ಒಂದು ಹಳ್ಳಕ್ಕೆ ಬಂದ ಕುಂಡಿರ್ತಾರೆ. ಆವಾಗ ನಾಗಲಿಂಗ ಸ್ವಾಮಿ ತನ್ನ ಕೈಕಾಲುಗಳನ್ನು ನೋಡ್ತಾ, ಮಡಿವಾಳ ಸ್ವಾಮಿ, ನಮ್ಮ ಅಂಗಾಂಗಗಳೆಲ್ಲ ಕಣಕ ಕುಟ್ಟುವಂಗ ಕುಟ್ಟಿ ಕುಟ್ಟಿ ಮೆತ್ತಗೆ ಮಾಡಿರಲ್ಪ, ಹಣ್ಣು ಹಣ್ಣು ಮಾಡಿರಲ್ಪ. ನಾವು ನಿನ್ನೆ ರಾತ್ರಿ ಚಳಿಯಿಂದ ತಂಡಿ ಹತ್ತಿ ನಡುಗುವಂಥ ಟೈಮ್ದಾಗ ಇವರೆಲ್ಲರೂ ಕೂಡಿ ನಮ್ಮನ್ನು ಚೆನ್ನಾಗಿ ಈ ರೀತಿ ಹಿಟ್ಟು ನಾದ್ದಂಗೆ ನಾಡಿದ್ರ, ನಮ್ಮನ್ನು ಕುಟ್ಟಿದ್ರ, ನಮ್ಮನ್ನು ಬಡದಿದ್ರ ಈ ಒಂದು ದೇವಿ ವಿಗ್ರಹವನ್ನು ಸುಡುವಂಥ ಪ್ರಸಂಗನ ಬರ್ತಿದ್ದಿಲ್ಲಲ್ಪ. ಅವರ ಒಂದು ಸೋಲಿಲ್ಲದಂಥ ಕೊಟ್ಟಂಥ ಒಂದು ಪೆಟ್ಟುಗಳ ಕಾವಿನಿಂದಲೇ ನಮ್ಮ ಮೈ ಚಳಿ ಅನ್ನುವಂಥದ್ದು ಬಿಟ್ಟೊಕ್ಕಿತ್ತು, ನಾವು ನೆಮ್ಮದಿಯಾಗಿ ಇರಬಹುದಾಗಿತ್ತು. ಆ ಒಂದು ದೇವಿಯ ವಿಗ್ರಹ ನಾಶವಾದ ಮ್ಯಾಲ ನಮಗೆ ಈ ಬಗೆಯ ಒಂದು ನೆಮ್ಮದಿ ಬಂತು ಅಲ್ಪ ಅಂತೇಳಿ ತಿಳ್ಕೊಂಡ ಇಬ್ಬರು ಮಾತಾಡ್ಕೊತ ಆ ಒಂದು ಹಳ್ಳದ ದಂಡಿ ಮೇಲೆ ಕುಂಡಿರ್ತಾರೆ. ಆವಾಗ ನಾಗಲಿಂಗ ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಏನಪ್ಪ ಅಂತಂದ್ರೆ, ಕರ್ಮಕ್ಕೆ ತಕ್ಕ ಫಲ, ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅನ್ನುವಂಥದ್ದು ಈ ಒಂದು ಸೃಷ್ಟಿಯ ನಿಯಮ. ಆ ಒಂದು ಗಂದಿಗೆವಾಡದ ಜನರ ಕೈಯಿಂದ ಕೈತುಂಬ ತಾವು ಮಾಡಿದ್ದನ್ನು ಅವರು ಉಣ್ಣಾಕಬೇಕು ಅಂತೇಳಿ ತಿಳ್ಕೊಂಡ ಮಡಿವಾಳ ಸ್ವಾಮಿಗಳು ನುಡಿದು ಸುಮ್ಮನಕ್ಕಾರು ಅಂತೇಳಿ ಹೇಳುವಲ್ಲಿಗೆ ಇನ್ನುಳಿದ ಭಾಗವನ್ನು ನಾಳೆ ನೋಡೋಣ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢಾಯ ನಮಃ.